ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಭಾಗವಾಗಿ Janashakthi Media ಕಳೆದೊಂದು ತಿಂಗಳಿಂದ ನಿರಂತರವಾಗಿ ಲೋಕಸಭಾ ಕ್ಷೇತ್ರಗಳ ಪರಿಚಯವನ್ನು ಮಾಡಿಕೊಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಕೂಡ ಅಂತಹದ್ದೇ ಲೋಕಸಭಾ ಕ್ಷೇತ್ರದ ಸುದ್ದಿಯನ್ನು ನಾನು ಹೊತ್ತು ತಂದಿದ್ದೇನೆ. ಅದು ಬಿಸಿಲೂರು ಅಂತೇಳಿ ಕರೆಸ್ಕೊಂಡಿರ್ತಕ್ಕಂತಹ ಕ್ಷೇತ್ರ. ಹೈದರಾಬಾದ್ ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಕೂಡ ಅದು ಕರೆಸ್ಕೊಳ್ತಾ ಇದೆ. ತೊಗರಿಯ ಕಣಜವಂತಲೂ ಕೂಡ ಅದು ಖ್ಯಾತಿಯನ್ನು ಪಡೆದಿದೆ. ಕಳೆದ ನಾಲ್ಕು ದಶಕಗಳಿಂದ ಅಲ್ಲಿ ನಿರಂತರವಾಗಿ ಕಾಂಗ್ರೆಸ್ ಗೆಲ್ತಾ ಇತ್ತು. ಹಾಗಾಗಿ ಅದು ಕಾಂಗ್ರೆಸ್ನ ಭದ್ರಕೋಟೆ ಅಂತೇಳಿ ಕರೆಸ್ಕೊಂಡಿತ್ತು. ನಂತರದಲ್ಲಿ ಅದು ಜನತಾದಳಕ್ಕೆ ಶಿಫ್ಟ್ ಆಗಿ, ನಂತರ ಬಿಜೆಪಿಗೆ ಶಿಫ್ಟ್ ಆಗಿ ಮತ್ತೆ ಕಾಂಗ್ರೆಸ್ನ ತೆಕ್ಕೆಗೆ ಪಡೆಯುವಂತಹ ಹಲವಾರು ಸಾಹಸಗಳು ಆ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾನೆ ಇದ್ದಾವೆ. ಯಾವುದಾ ಲೋಕಸಭಾ ಕ್ಷೇತ್ರ? ಆ ಲೋಕಸಭಾ ಕ್ಷೇತ್ರವೇ ಕಲಬುರಗಿ ಲೋಕಸಭಾ ಕ್ಷೇತ್ರ. ಕಲಬುರಗಿ ಲೋಕಸಭಾ ಕ್ಷೇತ್ರದ ಹಿನ್ನೆಲೆ ಹೇಗಿದೆ, ಅಲ್ಲಿರುವಂತಹ ಸಮಸ್ಯೆ ಸವಾಲುಗಳು ಯಾವ ರೀತಿಯಾಗಿದ್ದಾವೆ, ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಹಿರಿಯ ಪತ್ರಕರ್ತರಾಗಿರುವಂತಹ ಶಿವರಂಜನ್ ಸತ್ಯಂಪೇಟೆಯವರಿದ್ದಾರೆ. ಶಿವರಂಜನ್ ಸತ್ಯಂಪೇಟೆಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಓಕೆ ಸರ್, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಗೂ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಡುವಿನ ವ್ಯತ್ಯಾಸವನ್ನು ಆರಂಭಿಕವಾಗಿ ನೀವು ಯಾವ ರೀತಿ ಗುರುತಿಸಲಿಕ್ಕೆ ಬಯಸ್ತೀರಿ?
ಸರ್, ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನಿಂದ ಈಗಿನ ಎ I C C ಅಧ್ಯಕ್ಷರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜೊತೆಗೆ ಅದೇ ಆಗ್ತಾನೆ ಕಾಂಗ್ರೆಸ್ ಬಿಟ್ಟು ಬಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿರ್ತಕ್ಕಂಥ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಮಧ್ಯೆ ತುರುಸಿನ ಸ್ಪರ್ಧೆ ಇತ್ತು. ಆ ಸಂದರ್ಭದಲ್ಲಿ ದೇಶದ ಎಲ್ಲಾ ಕಡೆ ಮೋದಿ ಅಲೆ ಸಿಕ್ಕಾಪಟ್ಟೆ ಕಂಡು ಬರ್ತಾ ಇತ್ತು. ಅಂತೆಯೇ ಸುಮಾರು ಒಂದು ಒಂದೂವರೆ ಲಕ್ಷಗಳ ಮತಗಳ ಅಂತರದಿಂದ ಖರ್ಗೆ ಅವರನ್ನ ಮೊದಲನೇ ಬಾರಿಗೆ ಸೋಲುಣಿಸಿರ್ತಕ್ಕಂತಹ ಖ್ಯಾತಿ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಬಂತು. ಆ ಸಂದರ್ಭದಲ್ಲಿ ಜನ ಕೂಡ ಉಮೇಶ್ ಜಾಧವ್ ಅವರ ಮೇಲೆ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು. ಐದು ವರ್ಷದಲ್ಲಿ ಕಾಂಗ್ರೆಸ್ಗಿಂತ ಏನಾದ್ರೂ ಭಿನ್ನವಾಗಿ ಉಮೇಶ್ ಜಾಧವ್ ಅವರು ಈ ಭಾಗದಲ್ಲಿ ಒಂದು ಅಭಿವೃದ್ಧಿಯ ಪಥವನ್ನ ಶುರು ಮಾಡ್ತಾರೆ, ಆರಂಭ ಮಾಡ್ತಾರೆ ಅನ್ನುವಂತ ಹೇಳ್ಕೊಂಡು ಬಹಳ ಭರವಸೆ ಇಟ್ಟಿದ್ರು. ಆದ್ರೆ ಅದೇ ಖರ್ಗೆ ಅವರಿಗೆ ಸಾಕಷ್ಟು ನೋವು ಅನಿಸ್ತು, ದುಃಖ ಆಯ್ತು ಅಂತ ಅನಿಸ್ತು. ಯಾಕಂದ್ರೆ ಆ ನಂತರದ ಅವರ ಮಾತುಗಳಲ್ಲಿ ನಮ್ಗೆ ವ್ಯಕ್ತ ಆಗ್ತಾ ಇತ್ತು. ಈ ಭಾಗದಿಂದ ಸುಮಾರು ನಲವತ್ತು ವರ್ಷಗಳ ಕಾಲ ಅದು ಒಂದೇ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಸೋಲರಿಯದ ಸರದಾರ ಅನ್ನುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸೋಲುಣಿಸಿದ್ದಾರೆ ಅಂದ್ರೆ ಅರ್ಥ ಅವ್ರು ಖರ್ಗೆ ಅವ್ರು ಏನ್ ತಿಳ್ಕೊಂಡ್ರಂದ್ರೆ, ಜನ ಯಾಕೋ ನನಗೆ ಬೇಡ ಅಂದಿದ್ದಾರೆ, ನನ್ನನ್ನು ರಿಜೆಕ್ಟ್ ಮಾಡಿದ್ದಾರೆ, ಬಹುಶಃ ಭರವಸೆ ಜಾಧವ್ ಅವರ ಮೇಲೆ ಇಟ್ಟಿದ್ದಾರೆ ಅಂತ ತಿಳ್ಕೊಂಡು ಅವರು ಒಂಥರ ಭಾವಿಸಿದ್ರು. ಜನ ಕೂಡ ಅದೇ ರೀತಿಯಾಗಿ ತಿಳ್ಕೊಂಡಿದ್ರು. ಆದ್ರೆ ಐದು ವರ್ಷದ ಅವಧಿಯಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ಈ ಭಾಗದ ಅಭಿವೃದ್ಧಿಗೆ ಅಥವಾ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಏನು ಕೆಲಸ ಮಾಡಲಿಲ್ಲ. ಜನರ ನಿರೀಕ್ಷೆಯನ್ನ ಸಂಪೂರ್ಣವಾಗಿ ಹುಸಿಗೊಳಿಸಿದರು. ಯಾಕಂದ್ರೆ ಅವರ ಅವಧಿಯಲ್ಲಿ ಯಾವುದೇ ಹೇಳಿಕೊಳ್ಳುವಂತ ಒಂದು ಮಹತ್ ಅಭಿವೃದ್ಧಿಯ ಕೆಲಸಗಳು ಈ ಭಾಗದಲ್ಲಿ ಆಗ್ಲಿಲ್ಲ.
ಆ ಸಂದರ್ಭದ ಚುನಾವಣೆಗೂ ಮತ್ತು ಈ ಸಂದರ್ಭದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಬಹಳಷ್ಟು ಸಾಕಷ್ಟು ವ್ಯತ್ಯಾಸ ಇಲ್ಲಿ ಈ ಸಲ ನಮ್ಗೆ ಕಂಡು ಬರ್ತಾ ಇದೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈ ಬಾರಿಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾರೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಅದಕ್ಕೊಂದು ಕಾರಣ ಇತ್ತು. ಯಾಕೆ ಅಂತ ಹೇಳಿದ್ರೆ, ಮಾಲಿಕಯ್ಯ ಗುತ್ತೇದಾರ್, ಬಾಬುರಾವ್ ಚಿಂಚನಸೂರು ಮತ್ತೆ ವಿಶ್ವನಾಥ್ ಪಾಟೀಲ್ ಏನಿದ್ದಾರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಖರ್ಗೆ ಅವರನ್ನ ಸೋಲಿಸ್ಬೇಕು, ನೀವು ಹೇಳ್ತಾ ಇದ್ರಿ ಅವ್ರು ಖರ್ಗೆ ಅವರು ಸೋಲಿಲ್ಲದ ಸರ್ದಾರ ಅಂತೇಳಿ, ಅವರನ್ನ ಸೋಲಿಸ್ಬೇಕು ಅಂತೇಳಿ ಪಣವನ್ನ ತೊಟ್ಟು ಅವರನ್ನ ಸೋಲಿಸಿದ್ರು. ಈ ಬಾರಿ ಖರ್ಗೆ ಅವರನ್ನ ಗೆಲ್ಸೋದಕ್ಕೆ ಮತ್ತೆ ಅವರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಹಾಗಾಗಿ ಖರ್ಗೆ ಅವರೇ ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆಗಳೆಲ್ಲ ಇದ್ವು. ಆದ್ರೆ ಖರ್ಗೆ ಅವರು ಅವರು ಸ್ಪರ್ಧೆಯನ್ನ ಮಾಡೋದ್ರ ಬದಲಾಗಿ ಅವರ ಅಳಿಯನನ್ನ ಸ್ಪರ್ಧೆ ಮಾಡಿಸಿದ್ರು. ಏನ್ ಕಾರಣ ಕೊಡ್ಲಿಕ್ಕೆ ಬಯಸ್ತೀರಿ ಇದಕ್ಕೆ?
ಏನಿಲ್ಲ, ಒಂದು ಅವರು ರಾಜ್ಯಸಭೆಯ ಸದಸ್ಯರಾಗಿ ಕಾಂಗ್ರೆಸ್ ಪಕ್ಷದಿಂದ ನೇಮಕಗೊಂಡಿದ್ರು, ಆಲ್ರೆಡಿ ವಿರೋಧ ಪಕ್ಷದ ನಾಯಕರಿದ್ರು. ಹೋದ್ ಸಲದಂಗ ಕಳೆದ ಸಲದಂಗ ಅಕಸ್ಮಾತ್ ಆಗಿ ಫಲಿತಾಂಶ ವಿಫಲ ಆದ್ರೆ ಒಂದಿಷ್ಟು ರಾಷ್ಟ್ರ ಮಟ್ಟದಲ್ಲಿ ಒಂದಿಷ್ಟು ನಮ್ಮ ಗೌರವಕ್ಕೆ, ಪಕ್ಷದ ವರ್ಚಸ್ಸಿಗೆ ಒಂದಿಷ್ಟು ತೊಂದರೆ ಆಗ್ತದ ಅನ್ನುವಂತ ಹಿನ್ನೆಲೆಯಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರು ಅಂತ ಅನಿಸ್ತದ. ಆದ್ರೆ ಈಗಿನ ವಾತಾವರಣ ನೋಡಿದ್ರೆ ಜನ ಏನ್ ಹೇಳ್ತಾರಂತಂದ್ರೆ, ಖರ್ಗೆ ಅವ್ರು ನಿಂತಿದ್ರೆ ಈಸಿಯಾಗಿ ಅವ್ರು ಬರ್ತಾ ಇದ್ರು ಅಂತ ಹೇಳ್ತಾರೆ. ಯಾಕಂತಂದ್ರೆ ನೀವೇ ಹೇಳ್ದಂಗ ಆ ಈ ಪಕ್ಷದಿಂದ ಬಿಟ್ಟು ಬಿಜೆಪಿ ಸೇರಿ ಹೋದ್ ಸಲ ಖರ್ಗೆ ಅವರನ್ನ ಕಾಂಗ್ರೆಸ್ ಅನ್ನ ವಾಚಾಮಗೋಚರವಾಗಿ ಬೈದು ಬೈದಿರ್ತಕ್ಕಂಥ ಮಾಲಿಕಯ್ಯ ಗುತ್ತಿದಾರ್ ಆಗಿರ್ಬೋದು, ಬಾಬುರಾವ್ ಚಿಂಚನಸೂರ್ ಆಗಿರ್ಬೋದು, ಅವರು ಈ ಸಲ ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಬಂದಿದ್ದಾರೆ. ಹಿಂಗಾಗಿ ಮತ್ತಷ್ಟು ಈ ಈ ಸ ಈ ಅಭ್ಯರ್ಥಿಗೆ ಬಲ ಬಂದಂತೆ ಆಗಿದೆ. ಆಮೇಲೆ ಕಳೆದ ಬಾರಿ ಅಫ್ಜಲ್ಪುರದಾಗ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ ಕೊಟ್ಟಿತ್ತು ಬಿಜೆಪಿ, ಜೇವರ್ಗಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ ಕೊಟ್ಟಿತ್ತು. ಈ ಸಲ ಅದೇ ಮಾಲಿಕಯ್ಯ ಗುತ್ತೇದಾರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದ್ರಿಂದ ಬಹುಶಃ ಈ ಪಕ್ಷಕ್ಕಾಗ್ತಕ್ಕಂಥ ಡ್ಯಾಮೇಜ್ ಅನ್ನ ಅವ್ರು ಕಂಟ್ರೋಲ್ ಮಾಡ್ತಾರೆ. ಯಾರು? ಮಾಲಿಕಯ್ಯ ಗುತ್ತೇದಾರ್ ಮತ್ತು ಬಾಬುರಾವ್ ಚಿಂಚನಸೂರ್ ಕಂಟ್ರೋಲ್ ಮಾಡ್ತಾರೆ ಅನ್ನುವಂತ ಒಂದು ಆ, ರಾಜಕೀಯ ಲೆಕ್ಕಾಚಾರಗಳು ಒಂದು ಈ ವಲಯದಲ್ಲಿ ನಮಗೆ ಇವತ್ತಿನ ದಿನ ಕೇಳಿ ಬರ್ತಾ ಇವೆ.
ಓಕೆ, ಕಳೆದ ಮೂರು ಬಾರಿಯ ಚುನಾವಣೆಯ ಒಂದಿಷ್ಟು ಅಂಕಿಅಂಶದ ಕಡೆ ಗಮನ ಹರಿಸಿ ನಾವು ನೋಡೋದಾದ್ರೆ, ಎರಡು ಸಾವಿರದ ಒಂಬತ್ತರಲ್ಲಿ ಕಾಂಗ್ರೆಸ್ ಮೂರು ಲಕ್ಷದ ನಲವತ್ತ್ಮೂರು ಸಾವಿರದ ಎರಡು ನೂರ ನಲವತ್ತೊಂದು ಮತಗಳನ್ನು ಪಡೆದಿತ್ತು. ಬಿಜೆಪಿ ಆ ವರ್ಷದಲ್ಲಿ ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಮತಗಳನ್ನು ಪಡೆದಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಐದು ಲಕ್ಷದ ಏಳು ಸಾವಿರದ ಒಂದು ನೂರ ತೊಂಬತ್ಮೂರು ಮತಗಳನ್ನು ಪಡೆದ್ರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತು ಮತಗಳನ್ನು ಬಿಜೆಪಿ ಆ ಚುನಾವಣೆಯಲ್ಲಿ ಪಡೆದಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಐದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳುನೂರ ನಲವತ್ಮೂರು ಮತಗಳನ್ನು ಪಡೆದ್ರೆ ಬಿಜೆಪಿ ಆರು ಲಕ್ಷದ ಇಪ್ಪತ್ತು ಸಾವಿರದ ಒಂದು ನೂರ ತೊಂಬತ್ತೆರಡು ಮತಗಳನ್ನು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪಡೆಯುತ್ತೆ. ಒಟ್ಟು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಆರು ಈ ಬಾರಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದ್ರೆ, ಒಂದು ಬಿಜೆಪಿ ಗೆಲುವನ್ನು ಸಾಧಿಸಿದೆ, ಒಂದರಲ್ಲಿ ಜೆ ಡಿ ಎಸ್ ಗೆಲುವನ್ನು ಸಾಧಿಸಿದೆ.
ಸಹಜವಾಗಿಯೇ ಚುನಾವಣೆ ಅಂದ ತಕ್ಷಣನೇ ಅಲ್ಲಿ ಜಾತಿ ಲೆಕ್ಕಾಚಾರ ನಡೆಯುತ್ತೆ. ಆದರೆ ಕಲಬುರಗಿ ಒಂಥರ ಅದು ಡಿಫ್ರೆಂಟ್ ಜಾತಿ ಲೆಕ್ಕಾಚಾರದ ವಿಚಾರದಲ್ಲಿ. ಲಿಂಗಾಯತರು ಅಲ್ಲಿ ಐದು ಲಕ್ಷದ ಮೂವತ್ತು ಸಾವಿರದ ಮತದಾರರಿದ್ದಾರೆ. ದಲಿತ ಸಮುದಾಯದ ಮತಗಳು ಆರು ಲಕ್ಷಕ್ಕಿಂತ ಅಲ್ಲಿ ಹೆಚ್ಚಿದಾವೆ. ಮುಸ್ಲಿಂ ಸಮುದಾಯದ ಮತಗಳು ಮೂರು ಲಕ್ಷದ ಹತ್ತು ಸಾವಿರ ಇದ್ದರೆ, ಕೋಲಿ ಸಮುದಾಯಕ್ಕೆ ಸೇರಿದಂತಹ ಮತಗಳು ಎರಡು ಲಕ್ಷದ ಎಪ್ಪತ್ತು ಸಾವಿರ ಇದ್ದಾವೆ. ಹೀಗೆ ಜಾತಿವಾರು ಮತ ಪ್ರಮಾಣವನ್ನು ಅಲ್ಲಿ ನಾವು ನೋಡ್ತಾ ಹೋಗ್ಬೋದು. ಆದರೆ ವೀರೇಂದ್ರ ಪಾಟೀಲ್ ಅವರ ಸೋಲಿನ ನಂತರ ಅಲ್ಲಿ ಸಹಜವಾಗಿಯೇ ಲಿಂಗಾಯತ ಮತಗಳು ದಲಿತ್ಗೆ ಶಿಫ್ಟ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಬಹಳಷ್ಟು ಕ್ಷೇತ್ರಗಳಲ್ಲಿ ಲಿಂಗಾಯತರು ಬಿಜೆಪಿಗೆ ಮತವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಅದು ಚೇಂಜಸ್ ಇದೆ, ಕಾಂಗ್ರೆಸ್ಗೆ ಮತವನ್ನು ಕೊಡ್ತಾ ಇರುವಂತಹ ಕೆಲಸವನ್ನ ನಡೀತಾ ಇದೆ. ಹೇಗೆ ಅಂತ ಅದು?
ಕಳೆದ ಒಂದು ಹತ್ತು ವರ್ಷಗಳಿಂದ ದೇಶಾದ್ಯಂತ ಹೇಗೆ ಲಿಂಗಾಯತರು ಬಿಜೆಪಿಗೆ ಶಿಫ್ಟ್ ಆಗಿದ್ದಾರೋ ಹಾಗೆಯೇ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಲಿಂಗಾಯತ ಮತದಾರರು ಬಿಜೆಪಿಗೆ ಶಿಫ್ಟ್ ಆಗಿರೋದು ಮೇಲ್ನೋಟಕ್ಕೆ ನಮ್ಗೆ ಕಂಡು ಬರ್ತಾ ಇದೆ. ಆದ್ರೆ ಖರ್ಗೆ ಅವರನ್ನ ಸೋಲಿಸಿರ್ತಕ್ಕಂಥ ಪಶ್ಚಾತ್ತಾಪ ಇವತ್ತಿಗೂ ಈ ಭಾಗದ ಜನರಿಗೆ ಕಾಡ್ತಾ ಇದೆ. ಯಾಕೆಂದ್ರೆ ನಿರೀಕ್ಷೆ ನಿರೀಕ್ಷೆ ಮಟ್ಟದ ಕೆಲಸಗಳನ್ನ ಮಾಡದೇ ಇರ್ತಕ್ಕಂಥ ಜಾಧವ್ ಅವರು ಸಹಜವಾಗಿ ಅವ್ರಿಗೆ ಏನಾಗಿದೆ ಅಂದ್ರೆ, ಜಾಧವ್ ಅವ್ರಕ್ಕಿಂತ ನಮಗೆ ಖರ್ಗೆ ಅವರು ಬೆಟರು, ಖರ್ಗೆ ಅವರು ನಿಂತಿದ್ರೆ ಅವ್ರು ಬರ್ತಿದ್ರು ಅಂತ ತಿಳ್ಕೊಂಡು ಅವ್ರಿಗೆ ಒಂಥರ ಆಸೆ ಮೂಡಿತ್ತು. ಆದ್ರೆ ಈ ಬಾರಿ ಅದಂಗೇನಾಗಿದೆ ಅಂದ್ರೆ, ಸರಿ ಖರ್ಗೆ ಅವ್ರು ಇರ್ಲಿಕ್ಕಿಲ್ಲ, ಖರ್ಗೆ ಅವರ ಅಳಿಯ ನಿಂತಿದ್ದಾರೆ, ಹೀಗಾಗಿ ಈ ಬಾರಿ ಕಾಂಗ್ರೆಸ್ಗೆ ನಾವು ಮತ ಹಾಕ್ಬೇಕನ್ನುವಂತಹ ಒಂದು ಉಮೇದು ಹುಮ್ಮಸ್ಸು ಈ ಲಿಂಗಾಯತ ಮತದಾರರಲ್ಲಿ ಹುಟ್ಟಿಕೊಂಡಿದೆ ಅಂತ ಮೇಲ್ನೋಟಕ್ಕೆ ನಮಗ್ ಕಂಡು ಬರ್ತದೆ. ಮುಖ್ಯವಾಗಿ ಇಲ್ಲಿ ನೀವ್ ಹೇಳಿದಂಗ ಬಿಜೆಪಿ ವೋಟರ್ಸ್ ಇವರ ಲಿಂಗಾಯತರು. ಆದ್ರೆ ಯಾಕೆ ಬರ್ತಾ ಇದಾರೆ ಅಂದ್ರೆ ಖರ್ಗೆ ಅವರ ಮುಖ ನೋಡಿ, ಖರ್ಗೆ ಅವರ ಡೆವಲಪ್ಮೆಂಟ್ ಕೆಲಸಗಳನ್ನ ನೋಡಿ, ಮತ್ತೆ ಖರ್ಗೆ ಅವರು ಯಾವಾಗ್ಲೂ ಅಲ್ಲಿಂದ ಇಲ್ಲಿ ತನಕ ಒಂಥರದ ಸೌಹಾರ್ದತೆಯನ್ನ ಎಲ್ಲಾ ಜಾತಿ ಜನಾಂಗದವ್ರ ಜೊತೆ ಸೌಹಾರ್ದತೆಯನ್ನ ಕಾಪ್ ಕಾಪಾಡಿಕೊಂಡು ಬಂದಿದ್ದಾರೆ. ಹೀಗಾಗಿ ಖರ್ಗೆ ಅವರನ್ನ ನೆಚ್ಚಿಕೊಂಡಿದ್ದಾರೆ. ಖರ್ಗೆ ಅವರ ಅಳಿಯ ಈ ಬಾರಿ ಸ್ಪರ್ಧಾ ಕಣದಲ್ಲಿ ಇರೋದ್ರಿಂದ ಲಿಂಗಾಯತರು ಬಹುಶಃ ಈ ಸಲ ನಾವು ರಾಧಾಕೃಷ್ಣ ಅವರಿಗೆ ಮತ ಹಾಕ್ಬೇಕನ್ನುವಂತ ಒಂದು ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಕೆಲವು ಒಂದೆರಡು ಮೂರು ದಿನಗಳ ಹಿಂದೆ ಘಟನೆ ಆಗಿರ್ತಕ್ಕಂಥದ್ದು ಸ್ವಲ್ಪ ಕಾಂಗ್ರೆಸ್ಸಿಗೆ ಹಿನ್ನಡೆ ಆಗ್ತದ ಅಂತ ಅನ್ನಿಸ್ತಾ ಇದೆ. ಆದ್ರೆ ಈಗಾಗ್ಲೇ ಕಾಂಗ್ರೆಸ್ನವರು ಪಕ್ಷ ಗೆಲ್ಲಕ್ಕೆ ಏನೇನ್ ಮಾಡ್ಬೇಕು ಅದೆಲ್ಲವನ್ನ ತಯಾರು ಮಾಡಿಕೊಂಡಿದ್ದಾರೆ. ಎಲ್ಲಾ ಜಾತಿ ಜನಾಂಗದರ ಮುಖಂಡರನ್ನ ಅವ್ರ ಮನೆ ಮನೆಗೆ ಹೋಗಿದ್ದಾರೆ, ಅವರ ಮನವೊಲಿಸಿದ್ದಾರೆ, ಅವ್ರು ಕಾಂಗ್ರೆಸ್ಸಿಗೆ ಈ ಸಲ ಅವ್ರನ್ನ ಸೆಳೆದುಕೊಂಡಿದ್ದಾರೆ. ಕೆಲವು ಜನ ತಾವು ತಾವಾಗಿಯೇ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಆದ್ರೆ ಇತ್ತೀಚಿನ ಕೆಲವು ಎರಡು ಮೂರು ದಿನಗಳಲ್ಲಿ ಆಗಿರ್ತಕ್ಕಂಥ ಘಟನೆ ಸ್ವಲ್ಪ ಕಾಂಗ್ರೆಸ್ಸಿಗೆ ಆ ಗೆಲುವಲಿಕ್ಕೆ ಸ್ವಲ್ಪ ತೊಡಕಾಗ್ತಿದೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಆದ್ರೆ ಈಗಾಗ್ಲೇ ಈಗಲೇ ಏನ್ ಹೇಳ್ಬೋದು ಅಂತಂದ್ರೆ ಚುನಾವಣೆಯಲ್ಲಿ ಆ, ಯಾಕಂದ್ರೆ ಕೊನೆ ಗಳಿಗೆಯಲ್ಲಿ ಫಲಿತಾಂಶ ಏನಾದ್ರೂ ಆಗ್ಬೋದು. ಆದ್ರೆ ಮೇಲ್ನೋಟಕ್ಕೆ ಮಾತ್ರ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ತನ್ನ ಒಂದು ಮತ ಬ್ಯಾಂಕ್ ಅನ್ನ ಬಹಳ ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿದೆ ಅಂತ ಹೇಳ್ಬೋದು.
ಓಕೆ, ಇಡೀ ಕರ್ನಾಟಕದಲ್ಲಿಯೇ ಕಲಬುರಗಿ ಅತಿ ಹಿಂದುಳಿದಿರ್ತಕ್ಕಂತಹ ಪ್ರದೇಶ ಅಂತೇಳಿ ಹಣೆಪಟ್ಟಿಯನ್ನು ಕಟ್ಕೊಂಡಿದೆ. ಇಡೀ ಹೈದರಾಬಾದ್ ಕರ್ನಾಟಕ ಪ್ರದೇಶವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ತ್ರೀ ಸೆವೆಂಟಿ ಒನ್ ಜೆ ಕಲಂ ಕೂಡ ಜಾರಿ ಆಯಿತು. ಅದರಲ್ಲಿ ಕ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕೊಡುಗೆಯನ್ನು ಕೂಡ ಸಾಕಷ್ಟು ಇದೆ. ಅಲ್ಲಿಯ ಜನಪರ ಹೋರಾಟಗಳು, ಎಡಪಕ್ಷಗಳು ಕೂಡ ಸಾಕಷ್ಟು ತ್ರೀ ಸೆವೆಂಟಿ ಒನ್ ಜಾರಿ ಆಗಬೇಕು ಅಂತೇಳಿ ಹೋರಾಟಗಳನ್ನು ನಡೆಸ್ತಾ ಇದ್ರು. ಆದರೆ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಮೇಶ್ ಜಾಧವ್ ಅವ್ರನ್ನ ಕ ಗೆಲ್ಲಿಸಬೇಕಾದ್ರೆ ಇನ್ನೊಂದಿಷ್ಟು ಅಭಿವೃದ್ಧಿ ಆಗುತ್ತೆ ಕಲಬುರಗಿ ಎನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಂಡು ಮತದಾರರು ಅವರನ್ನ ಗೆಲ್ಲಿಸಿದ್ರು ಅನ್ನುವಂತಹ ಮಾತು ಕೂಡ ಇದೆ. ಈಗಲೂ ಕಲಬುರಗಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ನೀರಾವರಿ ಸಮಸ್ಯೆಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಕೈಗಾರಿಕೆಗಳಿಂದ ಯುವಕರಿಗೆ ಉದ್ಯೋಗ ಸಿಗುತ್ತೆ ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು, ಆ ಉದ್ಯೋಗಗಳು ಕೂಡ ಇನ್ನೂ ಸಿಗಲಿಲ್ಲ. ಮುಖ್ಯವಾಗಿ ನೀವು ಬೆಂಗಳೂರಿನ ಯಾವುದೇ ಮೂಲೆಯಲ್ಲಿ ಹೋಗಿ ಕೇಳಿದ್ರು ಕೂಡ ನೀವು ಎಲ್ಲಿಯವರು ಏನು ಎತ್ತು ಅಂತ ಕೇಳಿದರೆ ಕಲಬುರಗಿ ಮತ್ತು ಯಾದಗಿರಿಯವರು ಅಂತೇಳಿ ಹೇಳ್ತಾರೆ. ಅಂದರೆ ಅಷ್ಟೊಂದು ಜನ ಬೆಂಗಳೂರಿನಲ್ಲಿ ವಲಸೆ ಬಂದಿದ್ದಾರೆ. ಆ ವಲಸೆ ಬರುವಂಥದ್ದನ್ನು ಕೂಡ ನಿಯಂತ್ರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಏನು ಒಟ್ಟಾರೆ ನೀವು ಇಡೀ ಸಂಸದರ ಐದು ವರ್ಷದ ರಿಪೋರ್ಟ್ ಕಾರ್ಡನ್ನು ನಮ್ಮ ವೀಕ್ಷಕರಿಗೆ ಇಡೋದಾದ್ರೆ ಏನಂತ ಇಡ್ಲಿಕ್ಕೆ ಬಯಸ್ತೀರಿ?
ಡಾಕ್ಟರ್ ಉಮೇಶ್ ಜಾಧವ್ ಅವರು ಎರಡು ರೈಲನ್ನು ಓಡಿಸಿದ್ರಷ್ಟೇ. ಒಂದು ಆ ಕೇಂದ್ರ ಸರ್ಕಾರದ ಭಾರತ ಸರ್ಕಾರ ಒಂದು ರಾಷ್ಟ್ರೀಯವಾಗಿರ್ತಕ್ಕಂಥ ವಂದೇ ಭಾರತ್ ಅನ್ನುವಂತ ಒಂದು ರೈಲು, ಇನ್ನೊಂದು ಗುಲ್ಬರ್ಗಾದಿಂದ ಬೆಂಗಳೂರಿಗೆ. ಇವೆರಡು ಅವರ ಕಾಲದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥವು. ಮತ್ತ ಅದು ಹೆಂಗಂದ್ರೆ ಅವ್ರು ಏನ್ ಹೇಳ್ಕೊಳ್ತಾರ ಅಂತಂದ್ರೆ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕಲಬುರಗಿಯಿಂದ ಬೆಂಗಳೂರಿಗೆ ರೈಲು ಓಡಿಸಿದ್ದು ನಾನೇ ಅನ್ನುವಂತ ಹೆಮ್ಮೆಯನ್ನ ಹೇಳ್ಕೊಳ್ತಾರೆ. ಆದ್ರೆ ಖರ್ಗೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತಿಗೂ ನಮಗೆ ಕಣ್ಣೆದುರಿಗಿವೆ. ಏನಂದ್ರೆ ಇ ಎಸ್ ಐ ಆಸ್ಪತ್ರೆ ಇದೆ, ಸೆಂಟ್ರಲ್ ಯೂನಿವರ್ಸಿಟಿ ಇದೆ, ಗುಲ್ಬರ್ಗ ಯೂನಿವರ್ಸಿಟಿ ಇದೆ, ಆಮೇಲೆ ಹೈಕೋರ್ಟ್ ಇದೆ. ಅಂದ್ರೆ ಖರ್ಗೆ, ಧರ್ಮ ಸಿಂಗ್ ಇವರೆಲ್ಲ ಒಳ್ಳೆಯ, ಮತ್ತೆ ರಸ್ತೆಗಳಿವೆ, ಹೈವೇ ರೋಡ್ಗಳಿದಾವೆ. ಅದಕ್ಕೆ ಖರ್ಗೆ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆದ್ರೆ ಹೋದ್ ಸಲ ಏನಂತಂದ್ರೆ ಜಾತಿ ಲೆಕ್ಕಾಚಾರದ ಇದರಲ್ಲಿ ಖರ್ಗೆ ಅವರು ಸೋಲನ್ನು ಸೋಲನ್ನು ಅನುಭವಿಸ್ಬೇಕಾಯ್ತು. ಆದ್ರೆ ಈ ಬಾರಿ ಮಾತ್ರ ಕಾಂಗ್ರೆಸ್ನವರು ಸಹಿತ ಇದನ್ನ ಬಹಳ ಈ ಕ್ಷೇತ್ರವನ್ನ ಬಹಳ ಪ್ರತಿಷ್ಠೆಯ ಒಂದು ಕಣವನ್ನಾಗಿ ಮಾಡಿದಾರ. ಮತ್ತೆ ಅಲ್ಲಿಂದ ಇಲ್ಲಿ ತನಕ ಅನೇಕ ಜನರನ್ನ ಕರೆಸಿದ್ದಾರೆ. ಮುಖ್ಯಮಂತ್ರಿ ಹಿಡ್ಕೊಂಡು, ಡಿ ಕೆ ಶಿವಕುಮಾರ್ ಹಿಡ್ಕೊಂಡು, ಯಾಕಂದ್ರೆ ನಾಮಿನೇಷನ್ ಟೈಮ್ನಾಗೆ ಡಿ ಕೆ ಶಿವಕುಮಾರ್ ಅವರು ಬಂದಿದ್ರು, ಸಿದ್ದರಾಮಯ್ಯ ಅವರು ಎರಡು ಸಲ ಈ ಕ್ಷೇತ್ರದಲ್ಲಿ ಸುತ್ತಾಡಿದ್ದಾರೆ, ಖರ್ಗೆ ಅವರಂತರೂ ಮೂರು ಸಲ ಬಂದಿದ್ದಾರೆ. ಮತ್ತೆ ನಾಳೆ ಕೂಡ ಇವತ್ತು ಕಲಬುರಗಿಗೆ ಖರ್ಗೆ ಅವರು ಆಗಮಿಸ್ತಾ ಇದ್ದಾರೆ. ಮೊದಲು ಮೊದಲು ಕಾಂಗ್ರೆಸ್ನ ಭದ್ರಕೋಟೆನೇ ಇದು. ಈ ರಾಜಕೀಯ ಮುಖಂಡರುಗಳ ಸ್ವಲ್ಪ ಉದಾಸೀನತೆ, ನಿರ್ಲಕ್ಷ್ಯತೆಯಿಂದಾಗಿ ಈ ಭದ್ರಕೋಟೆ ಏನಾಗಿತ್ತು ಅಂದ್ರ ಆ ಬಿಜೆಪಿಯ ಕಮಲದ ಕೈವಶ ಆಗಿತ್ತು. ಮತ್ತೆ ಈ ಸಂದರ್ಭದಲ್ಲಿ ಈ ಈ ಬಾರಿಯ ಚುನಾವಣೆಯಲ್ಲಿ ಆ ಕಾಂಗ್ರೆಸ್ ಪಕ್ಷ ತನ್ನ ಕೈವಶವನ್ನ ಮಾಡಿಕೊಳ್ಳಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದೆ. ಈ ದಿಶೆಯಲ್ಲಿ ಅನೇಕ ಜನ ಆ ನೋಡ್ರಿ, ಅವರೆಲ್ಲ ಯಾವ್ಯಾವ ಕ್ಷೇತ್ರ ಅಂದ್ರೆ ಎಲ್ಲಾ ಕ್ಷೇತ್ರದ ಮುಖಂಡರನ್ನ, ಎಲ್ಲಾ ಕ್ಷೇತ್ರದ ವಿದ್ವಾಂಸರನ್ನ, ಇಂಟೆಲೆಕ್ಚುಯಲ್ಸ್ ಗಳನ್ನ ಎಲ್ಲರನ್ನ ಯಾವ್ಯಾವ ರೀತಿಯಾಗಿ ಜನರಿಗೆ ವೋಟರ್ಸ್ ನಾವು ರೀಚ್ ಆಗ್ಬೇಕು, ಜನರಿಗೆ ಯಾವ ರೀತಿ ನಾವು ಕೆಲಸ ಮಾಡಿಕೊಡ್ಬೇಕು. ಅಂದ್ರೆ ಮುಖ್ಯವಾಗಿ ಹೇಳೋದಂತಂದ್ರೆ ಇಲ್ಲಿ ಈ ಭಾಗದಾಗ ಆ ಹೆಂಗ್ ಹೋದ್ಸಲ ಆ ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿಗಳು ಕೈ ಹಿಡಿದವಲ್ಲ, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ಸಹಿತ ಗ್ಯಾರಂಟಿಗಳೇ ಬಹುಶಃ ಕೈ ಹಿಡಿಲಿವೆ ಅಂತ ಅನಿಸ್ತು. ಯಾಕಂದ್ರ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟದ್ದು, ಬಸ್ ಫ್ರೀ ಆಗಿದ್ದು. ನಾನು ತಿಳ್ಕೊಂಡಂಗೆ ಏನಂತಂದ್ರೆ, ಒಬ್ಬ ಮನೆಗೆ ಯಾರ ಹೆಣ್ಮಕ್ಳಿಗೆ ಮಾತಾಡ್ಸಿರಾಯ್ತು, ನೋಡ್ರಿ ನೀವು ಮೋದಿಗಾದ್ರ ಹಾಕ್ರಿ, ಬಿಜೆಪಿಗಾದ್ರ ಹಾಕ್ರಿ, ಆದ್ರ ಸಿದ್ದರಾಮಯ್ಯ ಸರ್ಕಾರ ನನಗೆ ಸಾವಿರ ರೂಪಾಯಿ ಕೊಟ್ಟಿದೆ, ನನಗೆ ಬಸ್ನಾಗ ಓಡಾಡ್ಲಿಕ್ಕೆ ತಿರುಗಾಡ್ಲಿಕ್ಕೆ ಫ್ರೀಯಾಗಿ ತಿರುಗಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದೆ, ಹೀಗಾಗಿ ನೀವ್ ಯಾರಿಗಾನ ಹಾಕ್ರಿ, ನಾವು ಮಾತ್ರ ನಾವು ಏನಂದ್ರೆ ಕಾಂಗ್ರೆಸ್ಗೆ ಹಾಕ್ತೀವಿ ಅನ್ನುವಂತ ಒಂದು ಮಾತುಗಳು ನಾನು ಅಲ್ಲಲ್ಲಿ ಕೇಳಿಸಿಕೊಂಡಿದ್ದೇನೆ. ಮತ್ತು ಮಹಿಳೆಯರ ಮಹಿಳಾ ಮತದಾರರ ಸಂಖ್ಯೆ ಈ ಬಾರಿ ಒಂದು ಒಂದ್ ಸಾವಿರ ಎರಡ್ ಸಾವಿರ ಅಷ್ಟೇ ಹೆಚ್ಚು ಕಡಿಮೆ ಅದಾವ, ಒಂದು ಆ ಒಂದ್ ಲಕ್ಷ ಅಷ್ಟೇ ಕಡಿಮೆ ಅದಾವ. ಆದ್ರೆ ಮಹಿಳೆಯರು ಬಹುಶಃ ಈ ಸಲ ಕಾಂಗ್ರೆಸ್ಗೆ ಕೈ ಹಿಡಿತಾರೆ, ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಲಿಕ್ಕೆ ಶ್ರಮ ವಹಿಸ್ತಾರೆ ಅನ್ನುವಂಥದ್ದು ನನ್ನ ಒಂದು ವಿಶ್ವಾಸ.
ಕಲಬುರಗಿಯಲ್ಲಿ ಯಾವಾಗಲೂ ಅನೇಕ ಚರ್ಚೆಗಳು ಹೇಳ್ತಾನೆ ಇರ್ತವೆ. ಈಗಲೂ ಕೂಡ ಕಲಬುರಗಿಯಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮದ ಚರ್ಚೆ ಜೀವಂತ ಇದೆ. ಒಳ ಮೀಸಲಾತಿಯ ಹೋರಾಟವೂ ಕೂಡ ಅಲ್ಲಿ ನಡೀತಾ ಇದೆ. ಯಾಕಂದರೆ ದಲಿತ ಸಂಘಟನೆಗಳು ತುಂಬ ಸ್ಟ್ರಾಂಗ್ ಆಗಿರುವಂತಹ ಪ್ರದೇಶ ಅದು. ಹಾಗಾಗಿ ಲಿಂಗಾಯತ ಪ್ರತ್ಯೇಕ ಧರ್ಮ ಮತ್ತು ಒಳ ಮೀಸಲಾತಿಯ ಚರ್ಚೆಗಳು ಯಾರ ಮತಬುಟ್ಟಿಯಿಂದ ಯಾರ ಮತಬುಟ್ಟಿಗೆ ಮತಗಳನ್ನು ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳಿವೆ ಅಂತ.
ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟ ಬಹುಶಃ, ಆಮೇಲೆ ಈ ದಲಿತ ಸಂಘರ್ಷ ಸಮಿತಿ ಇವೆಲ್ಲ ಹುಟ್ಟುಕೊಂಡಿರ್ತ ಹೋರಾಟದ ಒಂದು ನೆಲನೇ ಈ ಕಲಬುರಗಿ. ಹೀಗಾಗಿ ಲಿಂಗಾಯತ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಎಲ್ಲರೂ ಬಹುಶಃ ಆವಾಗ್ಲಿಂದಲೇ ಕಾಂಗ್ರೆಸ್ ಶಿಫ್ಟ್ ಆಗ್ಯಾರ. ಯಾಕೆ ಶಿಫ್ಟ್ ಆಗ್ಯಾರ ಅಂದ್ರೆ, ಬಸವಣ್ಣನ ಭಾವಚಿತ್ರವನ್ನ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಹಾಕ್ಬೇಕು ಅನ್ನುವಂಥದ್ದು ಒಂದು. ಇನ್ನೊಂದು, ತೀರಾ ಇತ್ತೀಚೆಗೆ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನಂದ್ರೆ ಬ ಬಸವಣ್ಣನವ್ರನ್ನ ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡುತ್ತೆ. ಹೀಗಾಗಿ ಅವರೇ ಯಾವಾಗ್ಲೂ ಅವರ ಮಾತುಗಳನ್ನ ನಾನು ಕೇಳ್ತಿರ್ತೀನಿ. ಅವರೆಲ್ಲೆಲ್ಲಿ ತಮ್ಮ ತಮ್ಮ ಸ್ಟೇಟಸ್ಗಳಲ್ಲಿ, ತಮ್ಮ ತಮ್ಮ ಫೇಸ್ಬುಕ್ ಗಳಲ್ಲಿ ಬರ್ಕೊಂಡಿರ್ತಾರೆ. ಏನ್ ಬರ್ಕೊಂಡಿರ್ತಾರೆ ಅಂತಂದ್ರ, ನಾವು ಈ ಬಾರಿ ನಮಗೆ ಬಸವಣ್ಣನವರ ತತ್ವ ವಿಚಾರಗಳಿಗೆ ಯಾರು ನಮ್ಮ ಇದಕ್ಕ ಅನುಕೂಲ ಮಾಡಿಕೊಟ್ಟಾರೋ, ಮತ್ತ ಯಾರು ಸಮಾಜದಲ್ಲಿ ಸೌಹಾರ್ದತೆಯನ್ನ ಕಾಪಾಡ್ತಾರೋ, ಜಾತಿ ವಿನಾಶವನ್ನ ಮಾಡ್ತಾರೋ ಅಂತವರಿಗೆ ನಮ್ಮ ಮತ. ಬಸವಣ್ಣನ ವಿಚಾರಧಾರೆ ಇರುವಂತ ಯಾವ ಸರ್ಕಾರ ಇರ್ತದೆ, ಯಾವ ಪಕ್ಷ ಇರ್ತದೆ, ಆ ಪಕ್ಷಕ್ಕೆ ನಾವು ಮತ ಹಾಕ್ತೀವಿ ಅನ್ನೋಂಥದ್ದನ್ನ ಈ ಸಂದರ್ಭದಲ್ಲಿ ಕಾಣ್ತೀವಿ. ಅದ್ರ ಜೊತೆಗೆ ಈ ಒಳ ಮೀಸಲಾತಿ ಇರುವಂತವ್ರು ಕೆಲವು ಜನ ಇದ್ದಾರೆ, ಇಲ್ಲ ಅಂತಿಲ್ಲ. ಅಂದ್ರೆ ಈಗ ಹೆಂಗಾಗಿದೆ ಅಂತಂದ್ರೆ, ಜನ ತಾತ್ವಿಕವಾಗಿರ್ತಕ್ಕಂಥ ಲಿಂಗಾಯತರೆಲ್ಲರೂ ಯಾವಾಗ್ಲೂ ಆ ಕಾಂಗ್ರೆಸ್ಗೆ ಅದಾರ. ಒಳ ಮೀಸಲಾತಿ ಮತ್ತು ರಾಜಕೀಯ ಕಾರಣಗಳಿಗಾಗಿ ಏನೇನೋ ಬೇರೆ ಬೇರೆ ಕಾರಣಗಳಿಗಾಗಿ ಹೋಗುವಂತವ್ರು ಕೂಡ ಇಲ್ಲಿದ್ದಾರೆ. ಆದ್ರೆ ಇಲ್ಲಿ ಕಲಬುರಗಿಯಲ್ಲಿ ಹೆಂಗಂದ್ರೆ ಖರ್ಗೆ ಅವರ ವಿಷಯ ಬಂತಂದ್ರೆ ಆ ಒಳ ಮೀಸಲಾತಿ ಬರೋದಿಲ್ಲ, ಆ ಲಿಂಗಾಯತ ಅನ್ನುವಂಥದ್ದು ಬರಂಗಿಲ್ಲ, ನಾವು ಖರ್ಗೆ ಅವರಿಗೆ ಮತ ಹಾಕ್ತೀವಿ ಅನ್ನುವಂಥ ಒಂದು ನಂಬಿಕೆ ಇರೋದನ್ನ ನಾನು ಗಮನಿಸಿದ್ದೇನೆ.
ಓಕೆ, ಚ ಚರ್ಚೆಯ ಕೊನೆಯ ಪ್ರಶ್ನೆಗೆ ಬರೋದಾದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಲಬುರಗಿಯಲ್ಲಿ ಖರ್ಗೆ ಅವರ ವರ್ಕ್ ವರ್ಚಸ್ಸು ವರ್ಕೌಟ್ ಆಗುತ್ತಾ, ಮೋದಿಯವರ ಗ್ಯಾರಂಟಿ ವರ್ಕೌಟ್ ಆಗುತ್ತಾ ಅಂತ?
ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ನಮ್ಮ ರಾಜ್ಯದಲ್ಲಂತೂ ಆ ಮೋದಿಯವರ ವರ್ಚಸ್ಸು ಈ ಸಂದರ್ಭದಲ್ಲಿ ಹೆಂಗ್ ದೇಶಾದ್ಯಂತ ಕಡಿಮೆ ಆಗಿದೆಯೋ ನಮ್ಮ ರಾಜ್ಯದಲ್ಲೂ ಕಡಿಮೆ ಇದೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ನೀಡಿರ್ತಕ್ಕಂಥ ಗ್ಯಾರಂಟಿಗಳು ಬಹುಶಃ ಕಾಂಗ್ರೆಸ್ ಅನ್ನ ಕೈ ಹಿಡಿತವೆ ಅಂತ ನನಗನ್ಸ್ತದ. ಆದ್ರೆ ಅದೇ ರೀತಿಯಾಗಿ ಸಹಜವಾಗಿ ಕಲಬುರಗಿಯಲ್ಲೂ ಸಹಿತ ಈ ಬಾರಿ ಆ ಕಾಂಗ್ರೆಸ್ನ ಜನ ಕೈ ಹಿಡಿತಾರೆ. ಅದು ನಾನು ಹೇಳಿದ್ನಲ್ಲ, ತೀರಾ ಇತ್ತೀಚೆಗೆ ಆಗಿರ್ತಕ್ಕಂಥ ಎರಡು ಘಟನೆಗಳು, ಒಂದು ಇಲ್ಲಿನ ಲಾಡಮುಗಳೆ ಅಂತ ಒಂದೊಂದು ಘಟ್ಟದಲ್ಲಿ ಒಬ್ಬ ಕುರುಬ ಸಮಾಜದವರ ಮೇಲೆ ಆಗಿರ್ತಕ್ಕಂಥ ಆ ಅಟ್ರಾಸಿಟಿ ಕೇಸು, ಅದರಿಂದ ನೊಂದು ಅವ ಆತ್ಮಹತ್ಯೆ ಮಾಡಿಕೊಂಡದ್ದು. ಮತ್ತೆ ಇಲ್ಲಿ ಇಲ್ಲೇ ನಮ್ಮ ಕಲಬುರಗಿಯ ಕೋಟ್ನೂರ ಮಠದಲ್ಲಿ ಆಗಿರ್ತಕ್ಕಂಥ ಅಂಬೇಡ್ಕರ್ ಮೂರ್ತಿಗೆ ಅಪಮಾನ ಮತ್ತು ಅದಕ್ಕೆ ಆಗಿರ್ತಕ್ಕಂಥ ಕೆಲವು ಜನ ಹಲ್ಲೆ, ಆ ಕುಟುಂಬದವರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ, ಇವೆರಡು ಪರಿಣಾಮಗಳು ಬಹುಶಃ ಇನ್ನೆರಡು ದಿನಗಳಲ್ಲಿ ಆ ವಿಷಯಗಳೇ ಹೆಚ್ಚು ಚರ್ಚೆಗೆ ಬಂದು ಅವೇ ಮುನ್ನೆಲೆಗೆ ಬಂದು ಲಿಂಗಾಯತ ಮತದಾರರು ಏನಾದ್ರೂ ಅಕಸ್ಮಾತ್ ಆಗಿ ಕಾಂಗ್ರೆಸ್ಗೆ ಕೈ ಕೊಟ್ರೆ ಬಹುಶಃ ಕಾಂಗ್ರೆಸ್ಗೆ ಕೈ ಕೊಡೋದಿಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಆ ಕಾಂಗ್ರೆಸ್ನವರು ಇದಕ್ಕೆಲ್ಲ ಏನೇನ್ ಬೇಕಾದ್ರೆ ಎಲ್ಲವೂ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಏನೇನಾಗಿತ್ತು ಅದನ್ನೆಲ್ಲ ಸಿಒಡಿಗೆ ಮೊನ್ನೆ ಸಚಿವರು, ಗೃಹ ಸಚಿವರೇ ಇಲ್ಲಿ ಬಂದು ಆ ಸಿಒಡಿ ತನಿಖೆ ಮಾಡ್ತೀವಿ, ತಪ್ಪಿತಸ್ಥರು ಯಾರೇ ಇರ್ಲಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಮೊನ್ನೆ ಮತ್ತೆ ಆ ಲಿಂಗಾಯತ ಕುಟುಂಬದ ಮೇಲೆ ಹಲ್ಲೆ ಮಾಡಿರ್ತಕ್ಕಂತ ಒಂದು ಹನ್ನೆರಡು ಹದಿಮೂರು ಜನರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ, ಆರೋಪಿಗಳನ್ನ ಹಿಡಿದಿದ್ದಾರೆ, ಅದು ತನಿಖೆ ಕೂಡ ಮಾಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಬಿಜೆಪಿ ಅವರು ಇಂಥದಕ್ಕ ಬಹಳ ಜಾಣರು, ಇಂಥವನ್ನೇ ಎನ್ಕ್ಯಾಶ್ ಮಾಡ್ಕೊಂತಾರೆ, ಇಂಥವನ್ನ ಬಹಳ ರಾಜಕೀಯಕ್ಕಾಗಿ ಬಳಸ್ಕೊಂತಾರ. ಇಲ್ಲಿ ಒಮ್ಮೆಲ್ದ ಮೇಲೆ ಏನಂತೀವಿ, ಎಲ್ಲಿ ಇಲ್ಲದಿರ್ತಕ್ಕಂಥ ಪ್ರೀತಿ ಇವತ್ತಿನ ದಿನ ಲಿಂಗಾಯತರಿಗೆ ಒಮ್ಮೆಲ್ದ ಮೇಲೆ ಹೋಗ್ಲಕತ್ತದ. ಲಿಂಗಾಯತ ಸಮಾಜ ಅವ್ರಿಗೆ ಎಷ್ಟು ಕೆಳಗಿದ್ರು, ಅವ್ರಿಗೆ ಏನ್ ಬೇಕಾಗಿತ್ತು ಸೌಕರ್ಯ ಅದಕ್ಕೆ ಒದಗಿಸುವಲ್ಲಿ ಯಾರು ಆ ಸಂದರ್ಭದಲ್ಲಿ ಅವ್ರಿಗೆ ನೆರವಾಗ್ಲಿಲ್ಲ. ಆದ್ರೆ ಈಗ ಮಾತ್ರ ಅದನ್ನ ಆ ರಾಜಕೀಯಕ್ಕಾಗಿ ಅದನ್ನ ಬಳಸ್ಕೊಳ್ತಾರೆ. ಬಳಸ್ಕೊಂಡ್ರು ಸಹಿತ ನನಗನಿಸಿದ ಮಟ್ಟಿಗೆ ಈ ಬಾರಿ ಆ ಕಲಬುರಗಿ ಲೋಕಸಭಾ ಕ್ಷೇತ್ರ ಕೈವಶ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನಿಸ್ತದೆ.
ಕಲಬುರಗಿ ಲೋಕಸಭಾ ಕ್ಷೇತ್ರದ ಕುರಿತಾಗಿ ಸಾಕಷ್ಟು ವಿವರಗಳನ್ನು ನಮ್ಮ ವೀಕ್ಷಕರಿಗೆ ಉಣಬಡಿಸಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you.
ಇದಿಷ್ಟು ಶಿವರಂಜನ್ ಸತ್ಯಂಪೇಟೆಯವರ ಮಾತಾಗಿತ್ತು. ಅವ್ರು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಸದ್ಯದ ಟ್ರೆಂಡನ್ನು ಗಮನಿಸ್ತಾ ಇದ್ರೆ ಅಲ್ಲಿ ಸಮಬಲದ ಪ ಪೈಪೋಟಿ ಏರ್ಪಟ್ಟರೂ ಕೂಡ ಕಾಂಗ್ರೆಸ್ ಒಂದು ಹಂತದ ಮೇಲುಗೈಯನ್ನು ಸಾಧಿಸ್ತಾ ಇದೆ. ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದಂತಹ ಕಲಬುರಗಿ ಲೋಕಸಭಾ ಕ್ಷೇತ್ರ ಮತ್ತೆ ಕಾಂಗ್ರೆಸ್ನ ವಶ ಆಗಲಿದೆ ಅನ್ನುವಂತಹ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಗ್ಬೋದು ಅನ್ನುವಂಥದ್ದನ್ನು ನಾವು ನೋಡಬೇಕಾದ್ರೆ ಜೂನ್ ನಾಲ್ಕರವರೆಗೆ ಕಾದು ನೋಡಬೇಕಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.